ಸಾಮಾನ್ಯವಾಗಿ ಕೆಲವರಿಗೆ ಈಗ ಮೈಮೇಲೆ ದೇವರುಗಳು ಏನು ಬರ್ತಾರೆ, ಸ್ಪೆಷಲಿ ಇದರಲ್ಲಿ ಒಂದು ಕೆಲವೊಂದು ವಿಚಾರದಲ್ಲಿ ನಮ್ಮ ಹುಲಿಕಲ್ ನಟರಾಜ್ ಅವರು ಮಾತಾಡಿದ್ದಾರೆ. ಅವ್ರದ್ದು ಅಂದರೆ ಅವ್ರ ಸಣ್ಣ ಏಜಲ್ಲಿ ಇರಬೇಕಾದ್ರೆ ಅವ್ರ ತಾಯಿಯವರು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿರ್ತಾರೆ. ಆ ದೇವಸ್ಥಾನದಲ್ಲಿ ಸ್ವಾಮಿಗಳಿಗೆ ಅವರ ಒಂದು ದೈವ ಮೈ ಮೇಲೆ ಬರ್ತಾ ಇರುತ್ತೆ. ಬಟ್ ಅವರು ಅಲ್ಲಿ ಮಿಸ್ಬಿಹೇವಿಯರ್ ಮಾಡಿಬಿಟ್ರು ಅಂತ ಒಂದಷ್ಟು ಘಟನೆಗಳು ಅವರು ಜೀವನದಲ್ಲಿ ಆಗಿರೋದನ್ನು ಅವರು ಈಗ ಸಾಕಷ್ಟು ವಿಡಿಯೋಗಳಲ್ಲಿ ಅದ್ರ ಬಗ್ಗೆ ಮಾತಾಡವ್ರೆ. ಸೊ ಕೆಲವರು ಮೈ ಮೇಲೆ ದೇವರು ಬರ್ತಾ ಇದೆ ಅಂತೇಳಿ ಈ ಥರ ಜನಗಳು ಬಂದೋ ಭಕ್ತಾದಿಗಳ ಮೇಲೆ ಮಿಸ್ಬಿಹೇವಿಯರ್ ಮಾಡೋಂಥದ್ದು, ಇಲ್ಲ ಅವ್ರಿಗೇನೋ ಒಂದು ಮೋಸ ಮಾಡೋಂಥದ್ದು, ಇಂಥವೆಲ್ಲ ಮಾಡ್ತಾರಲ್ಲ, ಇದು ಒರಿಜಿನಲ್ ದೈವನ ಇಲ್ಲ ಇದರಲ್ಲಿ ಬೇಕು ಅಂತ ಇದು ನಾಟಕನ?
ಸರ್, ಸ್ವಲ್ಪ ಜನ ಇದ್ದಾರೆ ನಾಟಕ ಮಾಡ್ತಾರೆ, ದುಡ್ಡು ಸಂಪಾದನೆ ಮಾಡ್ಬೇಕಂದ್ಬಿಟ್ಟು ಮಾಡ್ತಾರೆ.
ಹ್ಞೂ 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 ಹ್ಞೂ
ಅವ್ರ ಮೇಲೆ ಯಾವ ದೈವನೂ ಇರೋದಿಲ್ಲ, ಏನೋ ಸ್ವಲ್ಪ ಮಂತ್ರ ಕಲ್ತಿರ್ತಾರೆ. ಕಲ್ತ್ಬಿಟ್ಟು ನಾನು ಎಲ್ಲನೂ ಸರಿ ಮಾಡ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ದುಡ್ಡುಗೋಸ್ಕರ ಮಾಡ್ತಾರೆ.
ಹ್ಞೂ
ಆ ದುಡ್ಡು ಜಾಸ್ತಿ ಆದ ತಕ್ಷಣ ಸ್ತ್ರೀಗೆ ಹೋಗ್ತಾರೆ.
ಹ್ಞೂ
ಆ ಸ್ತ್ರೀಗೆ ಹೋಗ್ಬಿಟ್ಟು ಅವ್ರನ್ನ ವಶೀಕರಣ ಮಾಡ್ಕೋಬೇಕು, ಇವ್ರು ನಾನು ಹೇಳ್ದಂಗೆ ಕೇಳಬೇಕು, ನನ್ನ ಹತ್ರ ಇರ್ಬೇಕಂತೆಲ್ಲ ಮಾಡ್ತಾರೆ.
ಹ್ಞೂ
ಯಾರ ಮೇಲೆ ಆಸೆ ಪಡ್ತಾರೋ ಅವ್ರು ಬೇಕಂತಲೇ ಆಸೆ ಪಡ್ತಾರೆ.
ಹ್ಞೂ ಹ್ಞೂ
ಅದು ಈ ಜನ್ಮದಲ್ಲಿ ಅವ್ರು ಆಸೆ ಪಟ್ಕೋಬೋದು, ಅವ್ರು ಏನು ಬೇಕಾದ್ರೂ ಮಾಡ್ಕೋಬೋದು.
ಹ್ಞೂ
ಮುಂದಿನ ಜನ್ಮ ಅಂತ ಬಂದರೆ ನಾಯಿ ಜನ್ಮನೇ ಅವ್ರಿಗೆ ಬರೋದು.
ಹ್ಞೂ ಹ್ಞೂ
ನಾಯಿ ಥರ ಅವ್ರ ಮನೆ ಅಳಿತಾ ಇರಬೇಕು.
ಹ್ಞೂ ಹ್ಞೂ
ಯಾರಿಗೆ ಸ್ತ್ರೀಯರಿಗೆ ಮೋಸ ಮಾಡಿರ್ತಾರೋ ಅವ್ರ ಮನೇಲಿ ನಾಯಿ ಥರ ಬಿದ್ದಿರಬೇಕು.
ಹ್ಞೂ ಹ್ಞೂ
ಅವ್ರು ಹೇಳ್ದಂಗೆ ಮಾಡ್ಕೊಂಡು ಮತ್ತೆ ಬೀದಿ ಒಂದು ಜಾಸ್ತಿ ಮಾಡಿದ್ರೆ ಬೀದಿನೇ ಹಾಕ್ತಾರೆ.
ಹ್ಞೂ ಕೆಲವೊಂದು ಕಡೆ ಈಗ ದೈವಗಳು ಮೈ ಮೇಲೆ ಬಂದು ಕೂಡ, ಇಲ್ಲ ದೈವಗಳು ಕೆಲವೊಂದಷ್ಟು ಜಾಗಗಳಲ್ಲಿ ಹೋಗಿ ಬಂದವ್ರಿಗೆ ಒಂದು ಭಾಷೆ ಕೊಡ್ತಾರೆ, ದೈವಗಳು ಕೊಡ್ತವೆ, ನಾನು ಈ ಸರಿ ಈ ಕೆಲಸ ಮಾಡ್ಕೊಡ್ತೀನಿ ಹೋಗು ಅಂತ. ಆ ಹೇಳಿದ ಡೇಟಲ್ಲಿ ಈ ಅಮಾವಾಸ್ಯೆಯಲ್ಲಿ ನಿನ್ನ ಕೆಲಸ ಆಗುತ್ತೆ, ಇಲ್ಲ ಬರೋ ಇನ್ನು ಮೂರು ಅಮಾವಾಸ್ಯೆಯಲ್ಲಿ ನೋಡ್ಕೊ, ನಿನ್ನ ಶತ್ರು ಯಾರಿರ್ತಾನೆ ಅವ್ನು ಎತ್ತು ಬಿಡ್ತೀನಿ ಅನ್ನೋ ಥರನೇ ಇರ್ತದೆ ಆ ಮಾತು. ಸ್ವಲ್ಪ ಆ ಥರ ಅಂದರೆ ಅವರನ್ನು ತೆಗೆದು ನಿಮ್ಗೆ ರಕ್ಷಣೆ ಮಾಡ್ತೀನಿ ಅನ್ನೋ ಥರ ಕೆಲವೊಂದು ಸರಿ ದೈವಗಳು ಭಾಷೆ ಕೊಡ್ತವೆ, ಇಲ್ಲ ಮಾತು ಆಡ್ತವೆ. ಆ ದಿನಗಳಾದ ಮೇಲೆ ಇಲ್ಲ ಅಮಾವಾಸ್ಯೆಗಳು ಅವೇನು ಮಾತು ಕೊಟ್ಟಿರುತ್ತೆ, ಆ ಡೇಟ್ ಕಳೆದ ಮೇಲೆ ಅದೇನೂ ಆಗಿರಲ್ಲ. ಅಂದರೆ ಇಲ್ಲಿ ಯಾಕೆ ಅವ್ರು ಕೊಟ್ಟಿದ್ದ ಮಾತು, ದೈವ ಹೇಳಿದ ಮಾತು ಅಲ್ಲಿ ಸುಳ್ಳಾಯಿತು, ನಡೆಯಲ್ಲ, ಕೆಲವೊಂದು ಕಡೆ ಈ ಥರ ಆಗುತ್ತೆ. ಸೊ ಇದಕ್ಕೇನು ಹೇಳ್ತೀರ? ಅಟ್ ಎ ಟೈಮ್ ಇವಾಗ ನಿಮ್ಮ ಮೇಲೆ ಬಂದಿರ್ತಾರೆ ದೈವ, ನೀವು ಒಂದಷ್ಟು ಜನಕ್ಕೆ ಒಳ್ಳೇದು ಮಾಡ್ತಿರ್ತೀರ. ಸೇಮ್ ಅದೇ ದೈವನ ಇವಾಗ ಸುಮಾರು ಸಾವಿರಾರು ದೇವಸ್ಥಾನಗಳಲ್ಲಿ ಅಲ್ಲೂ ಕೂಡ ಪೂಜೆಗಳು ಮಾಡ್ತಿರ್ತಾರೆ, ಅಲ್ಲೂ ಕೂಡ ಅದೇ ಟೈಮ್ನಲ್ಲಿ ದೈವ ಬ ಅಲ್ಲಿ ಪ್ರೆಸೆನ್ಸ್ ಇರೋಕ್ಕಾಗುತ್ತಾ? ಒಂದೇ ಸರಿ ನಿಮ್ಮಲ್ಲೂ ಇರ್ತಾರೆ, ಮತ್ತು ಅಲ್ಲೂ ಹೋಗೋ ಭಕ್ತರನ್ನ ನೋಡ್ತಾ ಇರ್ತಾರೆ, ಮತ್ತು ಅಲ್ಲೆಲ್ಲೋ ಇನ್ಯಾರಿಗೂ ಮೈ ಮೇಲೆ ಬರ್ ಬಂದರೆ ಅಲ್ಲೂ ಬರ್ತಾ ಇರ್ತಾರೆ. ಒಂದೇ ಸಮಯದಲ್ಲಿ ಎಲ್ಲ ಕಡೆ ಅವ್ರದ್ದು ಶಕ್ತಿ ನೋಡ್ಸೋಕ್ಕಾಗುತ್ತಾ?
ನಮಸ್ಕಾರ ವೀಕ್ಷಕರೇ. ನಮಸ್ಕಾರ ಮೇಡಮ್.
ನಮಸ್ಕಾರ.
ನಾವು ಯಾಕಂದರೆ rajeshwari ಮೇಡಮ್ ಅವ್ರದ್ದು ದೇವಸ್ಥಾನ ಹತ್ರ ಬಂದಿದ್ದೀವಿ. ಅವ್ರೀಗ ಅಂದರೆ ಇದು ಕನ್ಸ್ಟ್ರಕ್ಷನ್ ಕೆಲಸ ನಡೀತಾ ಇದೆ, ಹಾಗಾಗಿ ಜಾಗನೂ ತೋರಿಸ್ಬೇಕಾಗಿತ್ತು ನಾನು ನಮ್ಮ ವೀಕ್ಷಕರಿಗೆ. ಹಾಗಾಗಿ ಈ ಜಾಗಕ್ಕೆ ಒಂದು ಚಿಕ್ಕದಾಗಿ ಒಂದು ಪರಿಚಯನೂ ಆಗಬೇಕು ಅಂತ ಇಲ್ಲಿಗೆ ಬಂದಿರೋದ್ರಿಂದ ಸೊ ತಾಯಿದು ಒಂದು ಪರಿಚಯ, ಆ ದೇವಸ್ಥಾನದ್ದೊಂದು ಜಾಗದ್ದು ನಾವು ತೋರಿಸ್ತಾ ಇದ್ದೀನಿ. ಮೇಡಮ್, ಈಗ ಸ್ಪೆಷಲಿ ಕೆಲವೊಂದಷ್ಟು ಪ್ರಶ್ನೆಗಳು ನನಗೆ ಕಾಮನ್ನಾಗಿ ಜನಗಳು ಕೇಳ್ತಾರೆ. ಸಾಮಾನ್ಯವಾಗಿ ಮೈ ಮೇಲೆ ಕೆಲವರಿಗೆ ದೇವರೇ ಬರ ಬರೋದಿಲ್ಲ, ಆ ಥರ ಬರೋದನ್ನ ಕೆಲವರು ನಂಬೋದೇ ಇಲ್ಲ. ಸೊ ಇದೈತೆ, ಕೆಲವು ಕಡೆ ದೇವರು ಬರೋದನ್ನು ಸತ್ಯನೇ ಐತೆ ಅಂತ ನಾವು ನಂಬಬೇಕಾಗುತ್ತೆ. ಈಗ ಕಾಂತಾರ ಸಿನಿಮಾದಲ್ಲಿ ಅವ್ರ ಮೇಲೆ ಕೂಡ ಪಂಜುರ್ಲಿ ದೈವ ಮೈ ಮೇಲೆ ಬರ್ತಾ ಇದೆ ಅಂತಂದಾಗ ಅದು ಒಬ್ಬ ಮನುಷ್ಯನ ಮೇಲೆ ಒಂದು ದೈವ ಆಹ ಆವಾಹನೆ ಆಗ್ತಾ ಇದೆ ಅಂತಲೇ ನಾವು ನಾವು ನಮ್ಗೆ ಗೊತ್ತಾಗುತ್ತೆ. ಬಟ್ ಅದರಲ್ಲೇ ಆ ಥರ ನಂಬಿಕೆ ಬರೋಲ್ಲ, ಅದು ದೈವ ಅಂತ ಒಪ್ತಾರೆ ಕೆಲವರು. ಬಟ್ ಕಾಮನ್ ಆಗಿ ಈಗ ಏನೂ ಆ ಥರ ವೇಷಭೂಷಣ ಇಲ್ದಾಗ, ಇವಾಗ ನಮ್ಮಂಥ ಸಾಮಾನ್ಯ ಮನುಷ್ಯರ ಮೇಲೆ ಮೈ ಮೇಲೆ ದೈವ ಬಂದೈತೆ ಅಂದಾಗ ಅದನ್ನು ಅಷ್ಟು ಈಸಿಯಾಗಿ ಒಪ್ಪೋದಿಲ್ಲ. ಸೊ ಇದೊಂದು ಕನ್ಫ್ಯೂಷನ್ ಇದೆ. ಈ ಕೆಲವರೊಂದು ಪ್ರಶ್ನೆ ಹಾಕ್ತಾರೆ, ಈಗ ಅವರು ಮನುಷ್ಯರೇ, ಅವ್ರ ಮೇಲೆ ಮೈ ದೈವ ದೈವ ಬರ್ತಾ ಇದೆ, ನಮ್ಮ ಮೇಲೇನು ಬರ್ಸ್ಲಿ, ನನ್ನ ಮೇಲೆ ಬರ್ಸ್ ತೋರಿಸ್ಲಿ, ಈಗೆಲ್ಲ ಒಂದಷ್ಟು ಚಾಲೆಂಜಿಂಗ್ ಪ್ರಶ್ನೆಗಳು. ಸ್ಪೆಷಲಿ ಈ ದೈವದ್ದು, ಯಾಕಂದರೆ ನಿಮಗೂ ಕೂಡ ತಾಯಿದೊಂದು ಸೂಚನೆ ಸಿಗ್ತಾ ಇದೆ, ನೀವು ಇದಕ್ಕೆ ಏನು ಆನ್ಸರ್ ಮಾಡೋಕ್ಕೆ ಸಾಧ್ಯ?
ಫಸ್ಟು ನಮ್ಮ ಹತ್ರ ಬರೋದೆಲ್ಲ ನಿಮ್ಗೆ ದೇವ್ರು ಬರ್ತಾ ಇದೆಯಲ್ವಾ, ನಮಗೂ ಅದೇ ಥರ ಬರಬೇಕು, ನಮಗೂ ಜನಗಳಿಗೆ ನಾವು ಒಳ್ಳೇದು ಮಾಡಬೇಕಂತ ಆಸೆ ಪಡ್ತಾ ಇದೀವಿ. ನಮಗೆ ಸ್ವಲ್ಪ ಸ್ವಲ್ಪ ಬಂದು ಹೋಗ್ತಾ ಇದೆ, ಪೂರ್ತಿಯಾಗಿ ನಮಗೆ ಅರ್ಥ ಆಗ್ತಾ ಇಲ್ಲ, ಗೊತ್ತಾಗ್ತಿಲ್ಲ ಅಂತ ಅನ್ನೋರು ಸುಮಾರು ಜನ ಬರ್ತಾ ಇದ್ದಾರೆ. ದೈವ ಎಲ್ಲರ ಮೇಲೆ ಬರುತ್ತೆ. ಅವ್ರು ಯಾರನ್ನ ಇವ್ರಿಗೆ ಇವ್ರ ಮೇಲೆ ಬರ್ಬೇಕಂದ್ರೆ ಅವ್ರ ಮೇಲೆ ಬರುತ್ತೆ, ಆಯ್ಕೆ ಮಾಡ್ತಾರೆ. ಋಷಿಮುನಿಗಳಿದ್ದಾರೆ, ಅವ್ರು ಆಯ್ಕೆ ಮಾಡ್ತಾರೆ. ಆಯ್ಕೆ ಮಾಡಿದ ಮೇಲೆ ಮೇಲೆ ದೇವ್ರು ಬರೋ ಥರ ಮಾಡ್ತಾರೆ. ಬಂದಿದ ಮೇಲೆ ಇವರು ಯಾವ ಥರ ನಡ್ಕೋಬೇಕು ಫಸ್ಟು ಅವರು ಆಸೆಗಳು ಕೊಡ್ತಾರೆ. ಇವ್ರಿಗೆ ಏನೇನು ಆಸೆ ನೋಡೋಣ, ಚೆಕ್ ಮಾಡೋಣ ಅಂತ ಚೆಕ್ ಮಾಡ್ತಾರೆ. ಇವರು ಫಸ್ಟ್ ಬಂದು ದುಡ್ಡು ಕೊಡೋ ಥರ ಮಾಡ್ತಾರೆ. ದುಡ್ಡಿಗೆ ಆಸೆ ಪಟ್ಟರೆ ಓ ಆಸೆ ಇದೆ, ಒಡವೆ ಕೊಡೋ ಥರ ಮಾಡ್ತಾರೆ. ಒಡವೆಗೆ ಆಸೆ ಇದೆಯಾ? ಹ್ಞೂ ಆಸೆ ಇದೆ. ಮತ್ತು ಜಾಗ ಜಾಗಗಳು ಕೊಡೋ ಥರ ಮಾಡ್ತಾರೆ. ಹ್ಞೂ ಜಾಗ ಏನಾದ್ರು ಅದಕ್ಕೆ ಆಸೆ ಇದೆ, ಓ ನಿನಗೆ ಇದು ಆಸೆ ಇದ್ದರೆ ದೇವ್ರು ಬೇಕಾಗಿಲ್ಲ ನಿನಗೆ, ಬೇಡ ನಿನಗೆ ಇದೆಲ್ಲ ಆಸೆ ಪಡ್ತಾ ಇದೆಯಲ್ವಾ ನೀನು, ನಿನ್ಗೆ ಬೇಡ ಅಂತ ಹೊಟ್ಟೋಗ್ಬಿಡ್ತಾರೆ.
ಈ ಲೌಕಿಕವಾಗಿ ಏನೂ ಆಸೆ ಪಡಂಗಿಲ್ಲ.
ಹಾ ಮಾಡ ಪಡಂಗಿಲ್ಲ. ಅವೆಲ್ಲ ಆಸೆ ಪಟ್ಬಿಟ್ರೆ ದೈವ ಬರೋದಿಲ್ಲ.
ಓಕೆ,
ಬಂದಂಗೆ ಬಂದು ಹೊಟ್ಟೋಗ್ಬಿಡುತ್ತೆ. ಆಮೇಲೆ ಇವ್ರೇನು ಮಾಡ್ತಾರೆ, ನನ್ಗೆ ದೈವ ಬಂದಿತ್ತು ಈಗ ಬರ್ತಾ ಇಲ್ಲ, ಬಂದಿತ್ತು ನನ್ಗೆ ಬರ್ತಾ ಇಲ್ಲ, ಅದೇನೋ ಕಟ್ಟಾಕ್ಬಿಟ್ಟಿದ್ದಾರೆ, ಅವ್ರು ಕಟ್ಟಾಕ್ಬಿಟ್ಟಿದ್ದಾರೆ, ಇವ್ರು ಕಟ್ಟಾಕ್ ಮಾಡ್ಬಿಡ ಬಂದ್ ಮಾಡ್ಬಿಟ್ಟಿದ್ದಾರೆ, ನಮಗೆ ಬಿಡುಗಡೆ ಮಾಡ್ಕೊಡಿ ಅಂತ ಬರ್ತಾರೆ. ಆ್ಯಕ್ಚುಲಿ ಅದಲ್ಲ, ಇವ್ರಿಗೆ ಆಸೆ ತೋರಿಸ್ಬಿಟ್ಟು ಇವ್ರ ಆಸೆ ಪಟ್ಟರೆ ಅದ್ಮೇಲೆ ಇವ್ರಿಗೆ ಆಸೆ ಇದೆ ಬೇಡ ಅಂತ ಹೊಟ್ಟೋಗುತ್ತೆ. ಆಮೇಲೆ ಇವರು ಸರಿ ಇನ್ನೂ ಸ್ವಲ್ಪ ಜನ ಇರ್ತಾರೆ ಆಸೆ ಪಡಲ್ಲ ಅಂತ ಇಟ್ಕೊಳ್ಳಿ, ಆಸೆ ಪಡ್ಲಾರ್ದಂಗಿದ್ದವ್ರಿಗೆ ಮೈ ಮೇಲೆ ಇರುತ್ತೆ ದೇವರು, ಅವ್ರಿಗೆ ಬೇರೆ ಥರ ಒಂದು ಕೊಡುತ್ತೆ, ಕಷ್ಟ ಕೊಡುತ್ತೆ.
ದುಡ್ಡಿಲ್ಲ ಥರ ಮಾಡುತ್ತೆ, ದುಡ್ಡನ್ನ ಜೀರೋಗೆ ತಂದು ನಿಂದ್ರಿಸುತ್ತೆ.
ಹ್ಮ್ ಹ್ಮ್
ಆಮೇಲೆ ಇವ್ರಿಗೆ ಕಷ್ಟ ಅಂದರೆ ಇರೋಬರೋ ಆಸ್ತಿ ಎಲ್ಲ ಮಾರ್ಕೋಬೇಕು, ಆ ಥರ ಕಷ್ಟ ತಂದು ಕೊಡುತ್ತೆ.
ಹ್ಮ್
ಇನ್ನೇನು ಮಾಡ್ತಾರೆ ಅಂದರೆ ಮನೇಲಿ ತಿನ್ನೋಕ್ಕೂ ಒಂದು ಹಕ್ಕಿ ಇರಲ್ಲ, ಒಂಥರ ಬೇರೆ ಕಡೆ ಸಾಲ ಇಸ್ಕೊಂಬಂದು ತಿನ್ನೋ ಥರ ಮಾಡಿಕೊಡ್ತಾರೆ.
ಹ್ಮ್ ಹ್ಮ್
ಅವಾಗ ಇವರು ಯಾವ ಥರ ದೇವ್ರನ್ನ ಬೈತಾರೆ, ನಿನಗಿಷ್ಟು ಪೂಜೆ ಮಾಡ್ತಾ ಇದ್ದೆ, ನನಗಿಷ್ಟು ಕಷ್ಟ ಕೊಡ್ತಾ ಇದೀಯಾ, ಹಾಂ ನೋಡೋಣ, ಚೆಕ್ ಮಾಡೋಣ ಹೆಂಗೆ ಬೈತಾರ ಇಲ್ಲ ನನ್ನ ಪೂಜೆ ಮಾಡ್ತಾರ ಅಂತ ಚೆಕ್ ಮಾಡುತ್ತೆ ದೈವ.
ಹ್ಮ್ ಹ್ಮ್ ಕೋಪ ಬರ್ಸೋದು. ಹ್ಮ್
ಅವಾಗ ಇವ್ರೇನಾರೋ ಎಲ್ಲ ಸಹಿಸ್ಕೊಂಡು ನೀನಿದೆಯಪ್ಪ ನನ್ನ ಕಾಪಾಡ್ತೀಯ, ನೀನೆಲ್ಲ ನೋಡ್ಕೊಂತೀಯ ಅನ್ಕೊಂಡು ಹೋಗ್ಬಿಟ್ರೆ ದೈವ ಮೈ ಮೇಲೆ ಇರುತ್ತೆ.
ಹ್ಮ್ ಹ್ಮ್
ಇಲ್ಲ ಸ್ವಲ್ಪ ಕಷ್ಟ ಬಂದ ತಕ್ಷಣ ನೀನು ಇಷ್ಟು ಪೂಜೆ ಮಾಡ್ತಾ ಇದ್ದೀನಿ, ನಾನು ಹಂಗೆ ಪೂಜೆ ಮಾಡಿದ್ದೆ, ನಾನು ಹಿಂಗೆ ಪೂಜೆ ಮಾಡಿದೆ, ನೀನು ನನ್ನ ನೋಡ್ತಾ ಇಲ್ಲ, ನೀನು ಹಂಗೆ ಹಿಂಗೆ ಅಂತ ಬೈಯಕ್ಕೆ ಶುರು ಮಾಡಿಬಿಟ್ರೆ ಓ ನಿನ್ಗೆ ಅಹಂಕಾರ ಇದೆ, ನಾನು ಅನ್ನೋದು ಅಹಂಕಾರ ಇದೆಯಲ್ವಾ, ಆ ಅಹಂಕಾರಕ್ಕೆ ನಾನು ಬರಲ್ಲ ಅಂತ ಹೊರ್ಟೋಗ್ಬಿಡುತ್ತೆ, ಬೇರೆಯವ್ರು ಹುಡ್ಕೊಂಡು ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇದನ್ನ ದೈವ ಬರ್ಬೇಕಂದ್ರೆ ಇವ್ರು ಯಾವ ಥರ ಇರ್ಬೇಕನ್ನೋದು ಇದು ಸೂಚನೆ.
ಹ್ಮ್ ಹ್ಮ್
ಅದನ್ನೆಲ್ಲ ಮೀರಿ ಇವರು ಎಲ್ಲ ಇದ್ದರೆ ಬಂದು ವಾಕ್ ಹೇಳೋದು, ಜನಗಳಿಗೆ ಒಳ್ಳೇದು ಮಾಡೋದು, ಇವ್ರ ಕೈಲಿಂದ ಏನೇನು ಮಾಡಿಸ್ಬೇಕನ್ನೋದು ಅವ್ರು ಬಂದು ಎಲ್ಲ ಹೇಳೋದು ಮಾಡೋದು ಎಲ್ಲ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾನೆಲ್ಲ ಇದೆಲ್ಲ ಮೀರಿ ಬಂದಿದ್ದೀನಿ.
ಹ್ಮ್
ನನಗೆ ಇರೋಬರ ಆಸ್ತಿ ಎಲ್ಲ ಮಾರ್ಕೊಂಡೆ, ತಿನ್ನೋ ಕೂಳಿಲ್ಲ ಹಂಗೆ ಮಾಡಿತ್ತು.
ಓಕೆ ಹ್ಮ್ ಹ್ಮ್
ಆಮೇಲೆ ನನಗೆ ಏನೇನು ಬಿಸ್ನೆಸ್ ಮಾಡ್ತಿದ್ದೆ ಎಲ್ಲ ಲಾಸ್ ಮಾಡಾಕಿತ್ತು.
ಹ್ಮ್
ಅದೆಲ್ಲ ಮಾಡಿ ಆಳಿ ನಾನು ಯಾವುದಕ್ಕೂ ದೇವ್ರನ್ನ ಬಿಡಲಿಲ್ಲ. ನಾನು ನೀನಿದೀಯಾ ನನ್ನ ಹತ್ರ, ನೋಡ್ಕೊಂತೀಯ, ಕಾಪಾಡ್ತೀಯ ಅಂದ್ಕೊಂಡೇ ಬಂದೆ.
ಹ್ಮ್ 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 ಹ್ಮ್
ಅದು ಅದು ನನಗೆ ಮೇಲೆ ಬಂತು.
ಹ್ಮ್ ಹ್ಮ್
ನಾನು ಹೆಂಗೆ ಅಂದ್ಕೊಂಡೆ, ಅಂದ್ಕೊಂಡಿರ್ಲಿಲ್ಲ, ಹೇಳ್ಕೊಂಬಂದರು, ಬಿಡಲಿಲ್ಲ ಅವರು. ಹೇಳ್ಕೊಂಬಂದು ನನ್ನ ಈ ಇಲ್ಲಿ ಕುಂದಿಸಿದ್ದಾರೆ ಜನಗಳು ಒಳ್ಳೇದು ಮಾಡೋದು ಅಂತ.
ಹ್ಮ್
ಹಾಗೆ ನಾನು ಹೇಳ್ತೀನಿ, ಎಲ್ಲರೂ ನನ್ನ ದೇವಸ್ಥಾನಕ್ಕೆ ಬರೋರು ದೇವರು ನಿಮ್ಮ ನಿಮ್ಮ ಥರ ಬರ್ಬೇಕು, ನನ್ನ ಮೈ ಮೇಲೆ ನಿಮ್ಮ ಥರ ಜನಗಳಿಗೆ ಹೇಳ್ಬೇಕು ನಾನು ಅಂತ ಆಸೆ ಪಡ್ತಾರೆ. ಸ್ವಲ್ಪ ದಿನ ಬಂದಿತ್ತು, ಈಗ ಬರ್ತಾ ಇಲ್ಲ, ಅದು ಮಾಡ್ಕೊಡಮ್ಮ ಅಂತ ಅಲ್ಲಿ ಬರ್ತಾರೆ.
ಹ್ಮ್
ಬಟ್ ಏನಂದರೆ ಮಾಡ್ಕೊಡೋದು ದೈವ ಇದ್ದರೆ ತಾನೇ ಮಾಡ್ಕೊಡೋಕ್ಕಾಗೋದು. ಇವರು ದೈವನ ಕಳ್ಕೊಂಬಿಟ್ಟಿರ್ತಾರೆ, ಎಲ್ಲ ಒಂದರಲ್ಲೇ ಒಂದು ಕಳ್ಕೊಂಬಿಟ್ಟಿರ್ತಾರೆ.
ಹ್ಮ್
ಅದನ್ನ ಮಾಡ್ಕೊಡಕ್ ಬರೋದಿಲ್ಲ. ಅದು ಬಂದು ಹೋದ್ಮೇಲೆ ಇರುತ್ತೆ ಅದು ಮೈ ಮೇಲೆ.
ಹ್ಮ್
ಅದು ಬಂದು ಇವ್ರು ಸ್ವಲ್ಪ ದಿನ ಅದು ಆಸೆ ಪಟ್ಟಿರ್ತಾರಲ್ಲ, ಬಂದು ಹೋಗೋದು ಮಾಡೋದು ಇರ್ತಲ್ವ, ಹಂಗಾಗಿ ಕಟ್ಟಾಕ್ಬಿಟ್ಟಿದ್ದಾರೆ ಕಟ್ಟಾಕ್ಬಿಟ್ಟಿದ್ದಾರೆ ಅಂತಾರೆ.
ಹ್ಮ್
ದಯವಿಟ್ಟು ಅದು ಕಟ್ಟಾಕಿದಲ್ಲ, ನೀವಾಗಿ ಮಾಡ್ಕೊಂಡಿದ್ದು, ನೀವಾಗಿ ಮಾಡ್ಕೊಂಡಿದ್ದು, ಅದು ದೈವ ಬಂದು ಹೋಗಿದ್ದಷ್ಟೇ.
ಹ್ಮ್ ಹ್ಮ್ ಒಂದ್ಸರಿ ಅದು ಫಸ್ಟ್ ಒಂದ್ಸರಿ ಬಂದು ಒಂದಷ್ಟು ಸೂಚನೆಗಳು ಕೊಡೋದು, ಅವ್ರಿಗೆ ಒಳ್ಳೇದು ಮಾಡೋಂಥದ್ದು, ಇಲ್ಲ ಅವ್ರಿಗೇನೋ ಒಂದು ಗೋಚರ ಕೊಡೋಂಥದ್ದು, ಇವೆಲ್ಲನೂ ಬಿಗಿನಿಂಗಲ್ಲಿ ಏನು ಬರುತ್ತೆ ಅದು ಒರಿಜಿನಲ್ ಅಲ್ಲ, ಮತ್ತೆ
ಒರಿಜಿನಲ್ ಅಲ್ಲ, ಚೆಕ್ ಮಾಡ್ಲಿಕ್ಕೆ ಬಂದಿರ್ತಾರೆ ಇವ್ರಂತ ಆಯ್ಕೆ ಮಾಡಿರ್ತಾರೆ ಋಷಿಮುನಿಗಳು.
ಬರುತ್ತೆ.
ಆಯ್ಕೆ ಮಾಡಿದ ಮೇಲೆ ಇವ್ರು ಯಾವ ಥರ ನಡ್ಕೊಂತಾರೆ ಅದ್ರ ಮೇಲೆ ದೇವಿಗಳು ಬರ್ತಾರೆ.
ಹ್ಮ್ ಇದು ಹೋದ ಜನ್ಮದಲ್ಲಿ ಏನಾದರೂ ಲಿಂಕ್ ಇದ್ರೆ ಮಾತ್ರ ಈ ಜನ್ಮದಲ್ಲಿ ದೈವಗಳು
ಹೌದು, ಹೋದ ಜನ್ಮದಲ್ಲಿ ಅವರು ಒಳ್ಳೆ ಪೂಜಾ ಮಾಡಿದ್ದು, ಮಂತ್ರಶಕ್ತಿ ಚೆನ್ನಾಗಿದ್ದು, ಆಮೇಲೆ ದೈವನೇ ನೀನೇನೆ ಅಂತ ಅನ್ಕೊಂಡು ದೇವಸ್ಥಾನದಲ್ಲಿ ಜೀವ ಬಿಟ್ಟಿದ್ದು, ಆಮೇಲೆ ದೇವಸ್ಥಾನ ದೇವ್ರ ಪೂಜೆ ಮಾಡ್ತಿರುವಾಗ ಜೀವ ಹೋಗಿದ್ದು, ಅಂಥದ್ದೇನಾರಾದ್ರೆ ಅದು ಈ ಜನ್ಮಕ್ಕೆ ಬರುತ್ತೆ.
ಬರುತ್ತೆ.
ಜ ಅದು ದೇವಸ್ಥಾನದಲ್ಲೇ ಆಗಿರ್ಬೇಕು,
ಅನ್ಕಂಪ್ಲೀಟ್ ಆಗಿರ್ಬೇಕು ಆ ಜನ್ಮದಲ್ಲಿ, ಇಲ್ಲಿ ಕಂಪ್ಲೀಟ್ ಆಗುತ್ತೆ.
ಹೌದು.
ಹಾ ಹಾ ಹೊಸ ಜನ್ಮ ಈಗ ಫಸ್ಟ್ ಇದೇ ಸರಿನೇ ಈ ಲೈಫಲ್ಲೇ ದೈವಗಳು ಬರ್ಬೇಕಂದ್ರೆ ಯಾವ ಥರ ಒಂದು ಕಣ್ ಅವ್ರನ್ನ ಅಬ್ಸರ್ವ್ ಮಾಡ್ಕೊಂಡು ಬರ್ತಾವ, ಇಲ್ಲ ಡೈರೆಕ್ಟಾಗಿ ಕೆಲವರು ಇಷ್ಟ ಅವ್ರ ಪೂಜೆ ಇಷ್ಟ ಆಗಿ ಬಂದ್ಬಿಡ್ತಾವ ಏನು?
ಹಾಗಿದ್ರೆ ಮಾತ್ರ ಇವ್ರು ಚೆನ್ನಾಗಿ ಪೂಜೆ ಮಾಡ್ತಾರೆ, ಆ ಪೂಜಾ ನೋಡ್ಬಿಟ್ಟು ಇಷ್ಟಪಟ್ಬಿಟ್ಟು ಬರ್ತಾರೆ. ಇವ್ರಿಗೊಂದು ಇದು ಮಾಡ್ಕೊಡೋಣ, ಇವರಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ, ಇವ್ರಿಗೆ ಶಕ್ತಿ ಕೊಡೋಣ, ಅದು ಪೂಜೆ ಚೆನ್ನಾಗಿ ಮಾಡ್ತಾರಲ್ಲ ಅಂತ ಬರುತ್ತೆ. ಅದು ಸ್ವಲ್ಪ ಎಲ್ಲ ಕೊಡುತ್ತೆ, ಆಸೆ ಕೊಡುತ್ತಲ್ವಾ, ನೋಡೋಣ ಅಂತ ಚೆಕ್ ಮಾಡ್ತಲ್ಲ, ಆಸೆಗೆ ಏನಾರು ಬಿದ್ಬಿಟ್ರೆ ಇವರು ನಿನ್ಗೆ ಆಸೆ ಇದೆ ಬೇಡ ಅಂತ ಹೊಟ್ಟೋಗ್ಬಿಡ್ತಾರೆ. ಅದು ಹಂಗೆ ಉಳ್ಕೊಳತ್ತಲ್ವಾ, ಅವಾಗ ಕಟ್ಟಾಕಿದ್ದಾರೆ ಅಂತ ಅನ್ಕೊಂತಾರಷ್ಟೇ.
ಸಾಮಾನ್ಯವಾಗಿ ಕೆಲವರಿಗೆ ಈಗ ಮೈಮೇಲೆ ದೇವರುಗಳು ಏನು ಬರ್ತಾರೆ, ಸ್ಪೆಷಲಿ ಇದರಲ್ಲಿ ಒಂದು ಕೆಲವೊಂದು ವಿಚಾರದಲ್ಲಿ ನಮ್ಮ ಹುಲಿಕಲ್ ನಟರಾಜ್ ಅವರು ಮಾತಾಡಿದ್ದಾರೆ. ಅವ್ರದ್ದು ಅಂದರೆ ಅವ್ರ ಸಣ್ಣ ಏಜಲ್ಲಿ ಇರಬೇಕಾದ್ರೆ ಅವ್ರ ತಾಯಿಯವರು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿರ್ತಾರೆ. ಆ ದೇವಸ್ಥಾನದಲ್ಲಿ ಸ್ವಾಮಿಗಳಿಗೆ ಅವರ ಒಂದು ದೈವ ಮೈ ಮೇಲೆ ಬರ್ತಾ ಇರುತ್ತೆ. ಬಟ್ ಅವರು ಅಲ್ಲಿ ಮಿಸ್ಬಿಹೇವಿಯರ್ ಮಾಡಿಬಿಟ್ರು ಅಂತ ಒಂದಷ್ಟು ಘಟನೆಗಳು ಅವರು ಜೀವನದಲ್ಲಿ ಆಗಿರೋದನ್ನು ಅವರು ಈಗ ಸಾಕಷ್ಟು ವಿಡಿಯೋಗಳಲ್ಲಿ ಅದ್ರ ಬಗ್ಗೆ ಮಾತಾಡವ್ರೆ. ಸೊ ಕೆಲವರು ಮೈ ಮೇಲೆ ದೇವರು ಬರ್ತಾ ಇದೆ ಅಂತೇಳಿ ಈ ಥರ ಜನಗಳು ಬಂದೋ ಭಕ್ತಾದಿಗಳ ಮೇಲೆ ಮಿಸ್ಬಿಹೇವಿಯರ್ ಮಾಡೋವಂಥದ್ದು, ಇಲ್ಲ ಅವ್ರಿಗೇನೋ ಒಂದು ಮೋಸ ಮಾಡೋವಂಥದ್ದು, ಇಂಥವೆಲ್ಲ ಮಾಡ್ತಾರಲ್ಲ, ಇದು ಒರಿಜಿನಲ್ ದೈವನ ಇಲ್ಲ ಇದರಲ್ಲಿ ಬೇಕು ಅಂತ ಇದು ನಾಟಕನ?
ಸರ್, ಸ್ವಲ್ಪ ಜನ ಇದ್ದಾರೆ ನಾಟಕ ಮಾಡ್ತಾರೆ, ದುಡ್ಡು ಸಂಪಾದನೆ ಮಾಡ್ಬೇಕಂದ್ಬಿಟ್ಟು ಮಾಡ್ತಾರೆ. ಅವ್ರ ಮೇಲೆ ಯಾವ ದೈವನೇ ಇರೋದಿಲ್ಲ, ಏನೋ ಸ್ವಲ್ಪ ಮಂತ್ರ ಕಲ್ತಿರ್ತಾರೆ. ಕಲ್ತ್ಬಿಟ್ಟು ನಾನು ಎಲ್ಲನೂ ಸರಿ ಮಾಡ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ದುಡ್ಡುಗೋಸ್ಕರ ಮಾಡ್ತಾರೆ. ಆ ದುಡ್ಡು ಜಾಸ್ತಿ ಆದ ತಕ್ಷಣ ಸ್ತ್ರೀಗೆ ಹೋಗ್ತಾರೆ. ಆ ಸ್ತ್ರೀಗೆ ಹೋಗ್ಬಿಟ್ಟು ಅವ್ರನ್ನ ವಶೀಕರಣ ಮಾಡ್ಕೋಬೇಕು, ಇವ್ರು ನಾನು ಹೇಳ್ದಂಗೆ ಕೇಳಬೇಕು, ನನ್ನ ಹತ್ರ ಇರ್ಬೇಕಂತೆಲ್ಲ ಮಾಡ್ತಾರೆ. ಯಾರ ಮೇಲೆ ಆಸೆ ಪಡ್ತಾರೋ ಅವ್ರು ಬೇಕಂತಲೇ ಆಸೆ ಪಡ್ತಾರೆ. ಅದು ಈ ಜನ್ಮದಲ್ಲಿ ಅವ್ರು ಆಸೆ ಪಟ್ಕೋಬೋದು, ಅವ್ರು ಏನು ಬೇಕಾದ್ರೂ ಮಾಡ್ಕೋಬೋದು. ಮುಂದಿನ ಜನ್ಮ ಅಂತ ಬಂದ್ರೆ ನಾಯಿ ಜನ್ಮನೇ ಅವ್ರಿಗೆ ಬರೋದು. ನಾಯಿ ಥರ ಅವ್ರ ಮನೆ ಅಳಿತಾ ಇರಬೇಕು. ಯಾರಿಗೆ ಸ್ತ್ರೀಯರಿಗೆ ಮೋಸ ಮಾಡಿರ್ತಾರೋ ಅವ್ರ ಮನೇಲಿ ನಾಯಿ ಥರ ಬಿದ್ದಿರಬೇಕು. ಅವ್ರು ಹೇಳ್ದಂಗೆ ಮಾಡ್ಕೊಂಡು ಮತ್ತೆ ಬೀದಿ ಒಂದು ಜಾಸ್ತಿ ಮಾಡಿದವ್ರು ಬೀದಿ ನಾಯಿ ಹಾಕ್ತಾರೆ. ಇಲ್ಲ ಈ ಥರ ಮಾಡ್ಕೊಂಡಿದ್ದವರು ಅವ್ರ ಮನೆ ಕಾಯ್ಕೊಂಡು ನಾಯಿ ಥರನೇ ಇರ್ಬೇಕು, ನಾಯಿ ಜನ್ಮನೇ ಬರೋದು ಅವ್ರಿಗೆ. ಆ ಥರ ಮಾಡಬೇಡ್ರಿ ಅಂತೀನಿ, ಅದು ಒಳ್ಳೇದಲ್ಲ. ದೈವ ಬಂದರೆ ಅದನ್ನ ನೀವು ದೈವ ಥರ ಜನಗಳಿಗೆ ಒಳ್ಳೇದು ಮಾಡಿ. ಅದನ್ನ ಬಿಟ್ಟು ನಂಗೆ ದೇವ್ರ ಮೈ ಮೇಲೆ ಬರ್ತಾ ಇದೆ ಅಂತ ಅಂದ್ಕೊಂಡು ನೀವು ಜನಗಳು ಮೋಸ ಮಾಡಿದರೆ ದೈವ ನೋಡ್ತಾ ಇರುತ್ತೆ, ಬಿಡೋದಿಲ್ಲ. ಈ ಜನ್ಮದಿಂದ ಮಾಡ್ತೇ ಮಾಡಿ, ಎಷ್ಟು ಪಾಪ ಮಾಡ್ತೇ ಮಾಡು, ನಿನ್ನ ಪಾಪದ ಕೂಡ ತುಂಬಲಿ, ನಿನ್ಗೆ ಹಿಂದಿನ ಜನ್ಮದ ನಾಯಿ ಜನ್ಮ ಕೊಡ್ತೀನಿ ನಾನು ಅಂತ ಅನ್ನತ್ತೆ. ಅದಕ್ಕೆ ಹೇಳೋದು, ಪಾಪ ಎಷ್ಟು ಮಾಡ್ತೀರೋ ಪ್ರಾಣಿ ಜನ್ಮ ನಿಮ್ಗೆ ಸಿಕ್ಕೇ ಸಿಗುತ್ತೆ ಅಂತ. ಇನ್ನೊಂದು ಮಾಟ ಮಂತ್ರದವ್ರು ಮಾಡ್ತಾರೆ, ಎಷ್ಟೋ ಜನ ನೊಂದ್ಬಿಟ್ಟಿರ್ತಾರೆ, ಮಾಟ ಮಂತ್ರ ಮಾಡಿ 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 ಅವ್ರನ್ನ ಸರ್ವನಾಶ ಮಾಡ್ಬೇಕಂತ ಕಾಯ್ತಾ ಇರ್ತಾರೆ. ಮಾಟ ಮಂತ್ರದವ್ರಿಗೂ ಒಂದು ನಾನು ಹೇಳ್ತೀನಿ, ಮಾಡಬೇಡಿ, ಅದು ಒಳ್ಳೇದಲ್ಲ, ನಿಮಗೂ ನಾಯಿ ಜನ್ಮನೇ ಸಿಗುತ್ತೆ. ನೀವು ಈ ಜನ್ಮದಲ್ಲಿ ದುಡ್ಡುಗೋಸ್ಕರನೋ ಇನ್ನೊಬ್ರಿಗೆ ಆಸ್ತಿಗೋಸ್ಕರನೋ ಮಾಡ್ತೀರಾ, ನಿಧಿಗೋಸ್ಕರ ಮಾಡ್ತೀರಾ, ಆಸ್ತಿಗೋಸ್ಕರ ಮಾಡ್ತೀರಾ, ಅವ್ರ ಹತ್ರ ದುಡ್ಡು ಕಿತ್ಕೊಳ್ಳೋಕೋಸ್ಕರ ಮಾಡ್ತೀರಾ, ಏನು ಪ್ರಯೋಜನ?
ಹ್ಮ್
ನಿಮ್ಮ ಮನೇಲಿ ನೀವು ಚೆನ್ನಾಗಿರಲ್ಲ, ನಿಮ್ಮ ಕುಟುಂಬದಲ್ಲಿ ನೀವು ಚೆನ್ನಾಗಿರಲ್ಲ, ಇನ್ನೊಬ್ರಿಗೆ ಯಾಕೆ ಮಾಡ್ತೀರಾ?
ಹ್ಮ್ ಹ್ಮ್ ಹ್ಮ್
ಅವ್ರು ಚೆನ್ನಾಗಿರಕ್ಕೆ ಬಿಡಿ. ಎಷ್ಟು ಜನ ನೊಂತವ್ರೆ, ಎಷ್ಟು ಜನ ಮಾಟ ಮಂತ್ರದಿಂದ ನಿಮ್ಮಿಂದ ಎಷ್ಟು ಜನ ಅವರು ನೋವು ತಿಂತವ್ರೆ, ನಾವು ನೋಡ್ತಾ ಇದ್ದೀವಿ ಇಲ್ಲಿ.
ಹ್ಮ್ ಹ್ಮ್
ಎಷ್ಟು ಜನ ಬಂತಾರ, ಅವ್ರ ನೋವು, ಆ ನೋವು ಏನು ಹೋಗುತ್ತೆ ನಿಮಗೆ ಬರ್ತಾ ಶಾಪ ಅಲ್ಲ.
ಹ್ಮ್
ಯಾವನ ಮಾಟ ಮಂತ್ರ ಮಾಡಿದ ಅವ್ನು ಚೆನ್ನಾಗಿರಲ್ಲ ಹಂಗೆ ಹಿಂಗಂತ ಶಾಪ ಬಿಟ್ಟೇ ಬಿಡ್ತಾರೆ, ಬಿಡ್ಲಂಗಿರ್ತಾರ ನಿಮಗೆ?
ಹೌದು.
ಆ ಶಾಪ ಏನಾಗುತ್ತೆ, ಮುಂದಿನ ಜನ್ಮ ನಾಯಿಯಾಗಿ ಹುಡ್ತೀರ, ಬೀದಿ ನಾಯಿಯಾಗಿ ಹುಡ್ತೀರಾ ನೀವು, ಅದು ಮಾತ್ರ ಗ್ಯಾರಂಟಿ.
ಹ್ಮ್ ಹ್ಮ್
ಬೀದಿ ಸುತ್ಕೊಂಡು ಸುತ್ಕೊಂಡು ಎಲ್ಲರೂ ಯಾರ್ಯಾರು ಕಲ್ಲು ಹೊಡಿತಾರೋ, ಯಾರ್ಯಾರು ಬೈತಾರೋ, ಯಾರು ಒದಿತಾರೋ, ಅದೆಲ್ಲ ಮಾಡ್ಕೊಂಡು ಎಲ್ಲ ಅನುಭವಿಸ್ತೀರಾ.
ಹ್ಮ್
ಅದು ಯಪ್ಪ ಹದಿನಾಲ್ಕು ಜನ್ಮ ಅನುಭವಿಸ್ಬೇಕಲ್ವಾ ನೀವು, ಒಂದ್ ಜನ್ಮ ಅಂತಲ್ಲ ಹದಿನಾಲ್ಕು ಜನ್ಮ. ದಯವಿಟ್ಟು ಹೇಳ್ತೀನಿ, ಮಾಟ ಮಂತ್ರ ಮಾಡಿದ್ರೆ ಜನಗಳನ್ನ ನೀವು ತೊಂದರೆ ಕೊಡಬೇಡಿ ಅಂತ ನಾನು ಹೇಳ್ತೀನಿ.
ಹ್ಮ್ ಹ್ಮ್ ಕೆಲವೊಂದು ಕಡೆ ಈಗ ದೈವಗಳು ಮೈ ಮೇಲೆ ಬಂದು ಕೂಡ, ಇಲ್ಲ ದೈವಗಳು ಕೆಲವೊಂದಷ್ಟು ಜಾಗಗಳಲ್ಲಿ ಹೋಗಿ ಬಂದವ್ರಿಗೆ ಒಂದು ಭಾಷೆ ಕೊಡ್ತಾರೆ, ದೈವಗಳು ಕೊಡ್ತವೆ, ನಾನು ಈ ಸರಿ ಈ ಕೆಲಸ ಮಾಡ್ಕೊಡ್ತೀನಿ ಹೋಗು ಅಂತ. ಆ ಹೇಳಿದ ಡೇಟಲ್ಲಿ ಈ ಅಮಾವಾಸ್ಯೆಯಲ್ಲಿ ನಿನ್ನ ಕೆಲಸ ಆಗುತ್ತೆ, ಇಲ್ಲ ಬರೋ ಇನ್ನು ಮೂರು ಅಮಾವಾಸ್ಯೆಯಲ್ಲಿ ನೋಡ್ಕೊ ನಿನ್ನ ಶತ್ರು ಯಾರಿರ್ತಾನೆ ಅವ್ನು ಎತ್ತು ಬಿಡ್ತೀನಿ ಅನ್ನೋ ಥರನೇ ಇರ್ತದೆ ಆ ಮಾತು. ಸ್ವಲ್ಪ ಆ ಥರ ಅಂದರೆ ಅವರನ್ನು ತೆಗೆದು ನಿಮ್ಗೆ ರಕ್ಷಣೆ ಮಾಡ್ತೀನಿ ಅನ್ನೋ ಥರ ಕೆಲವೊಂದು ಸರಿ ದೈವಗಳು ಭಾಷೆ ಕೊಡ್ತವೆ, ಇಲ್ಲ ಮಾತು ಆಡ್ತವೆ. ಆ ದಿನಗಳಾದ ಮೇಲೆ ಇಲ್ಲ ಅಮಾವಾಸ್ಯೆಗಳು ಅವೇನು ಮಾತು ಕೊಟ್ಟಿರುತ್ತೆ, ಆ ಡೇಟ್ ಕಳೆದ ಮೇಲೆ ಅದೇನೂ ಆಗಿರಲ್ಲ. ಅಂದರೆ ಇಲ್ಲಿ ಯಾಕೆ ಅವ್ರು ಕೊಟ್ಟಿದ್ದ ಮಾತು, ದೈವ ಹೇಳಿದ ಮಾತು ಅಲ್ಲಿ ಸುಳ್ಳಾಯಿತು, ನಡೆಯಲ್ಲ, ಕೆಲವೊಂದು ಕಡೆ ಈ ಥರ ಆಗುತ್ತೆ. ಸೊ ಇದಕ್ಕೇನು ಹೇಳ್ತೀರಾ?
ನೋಡಿ ಸರ್, ಅಲ್ಲಿ ದೈವ ವಾಕ್ ಕೊಡುತ್ತೆ ಮಾತಾಡುತ್ತೆ ಅಂದಮೇಲೆ ಆ ಗುಂಪಲ್ಲಿ ಯಾವನೋ ಒಬ್ಬ ಇರ್ತಾನೆ, ಅಷ್ಟು ಜನ ಅಲ್ಲ ಆ ಗುಂಪೆ ಇರ್ತಾನೆ.
ಹ್ಞೂ ಹ್ಞೂ
ಅವನೇನು ಮಾಡ್ತಾನೆ, ಅದನ್ನ ಕೆಡಿಸ್ಬೇಕಂತ ಇರ್ತಾನೆ, ಕೆಡಿಸ್ತಾರೆ ಅವರು.
ಹ್ಞೂ ಹ್ಞೂ
ಈ ದಿನಗಳಿಗೆ ಈ ಕೆಲಸ ಆಗ್ಬೇಕಲ್ಲ, ಆಗ್ಕೂಡ್ದು ಅಂತ ಮಾಡ್ತಾರೆ.
ಹ್ಞೂ
ಅವ್ರಿಗೆ ಅದು ಸಂಬಂಧಪಟ್ಟಿರ್ತೈತಿ ಏನೋ ಅಲ್ಲಿ, ಅದಕ್ಕೆ ಅವ್ರು ಮಾಡಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದರೆಲ್ಲ ಮಾಟ ಮಂತ್ರದವ್ರು ಅವ್ರ ಹತ್ರ ಕರ್ಕೊಂಡೋಗಿ ಏನೋ ಒಂದು ಮಾಡಿ ಅದನ್ನ ಆ ಕೆಲಸ ಆಗ್ಲಾರ ಥರ ಮಾಡಿಬಿಡ್ತಾರೆ.
ಹ್ಞೂ
ಅವಾಗ ದೇವ್ರ ವಾಕಲ್ಲಿ ನೀನು ನಡೆಯೋದಿಲ್ಲ, ಆ ಥರ ಮಾಡಿಬಿಡ್ತಾರೆ ಅಂತ ಸುಮಾರು ಮಾಡ್ತಿದ್ದಾರೆ.
ಹ್ಞೂ ಇಂಡಿವಿಜುವಲ್ ಆಗಿ ಕೆಲವೊಂದ್ಸರಿ ಇಂಡಿವಿಜುವಲ್ ಆಗಿ ದೈವ ಮಾತಾಡಿದಾಗ, ಪರ್ಸ್ನಲ್ ಆಗಿ ಒಬ್ಬ ವ್ಯಕ್ತಿನೇ ಮಾತಾಡಿಸಿದಾಗ ಆವಾಗಲೂ ಕೂಡ ಈ ಥರ ಮಿಸ್ ಆಗಿಬಿಡ್ತವೆ.
ಹ್ಞೂ
ದೈವ ಕೊಟ್ಟಿರೋ ಮಾತನ್ನ ನೆಡ್ಸ್ಕೊಳಕ್ ಆಗಲ್ಲ. ಅದು ಈ ದೈವದ ಕೈಯಲ್ಲಿ ಸಾಧ್ಯ ಇಲ್ಲದೆ ಇರೋದು ಏನೂ ಇಲ್ಲ ಅಂತೀವಿ ನಾವು.
ಇದು ನೋಡಿ,
ಅದ್ಯಾಕೆ ಅಲ್ಲಿ ಸುಳ್ಳಾಯಿತು ಅಂತ ಕೆಲವು
ಸುಳ್ಳಾಗೋದಿಲ್ಲ. ಅಲ್ಲಿ ದೈವಾಗಿ ನುಡಿದಿದ್ರೆ ಅದು ಸತ್ಯವಾಗಿರುತ್ತೆ, ಮನುಷ್ಯನಾಗಿ ನುಡಿದಿದ್ರೆ ಸತ್ಯ ಆಗೋದಿಲ್ಲ.
ಹ್ಞೂ ಹ್ಞೂ
ಅವ್ರ ಮೇಲೆ ದೈವ ಆಗಿ ನುಡಿದಿದ್ರೆ ಆ ಮಾತು ಹಂಡ್ರೆಡ್ ಪರ್ಸೆಂಟ ನಡೀತೈತಿ.
ಹ್ಞೂ ಹ್ಞೂ
ಅದಾಗಿ ಮನುಷ್ಯನಾಗಿ ಏನಾರು ನುಡಿದ್ಬಿಟ್ಟಿದ್ರೆ ಅದು ಆಗೋದಿಲ್ಲ.
ಹ್ಞೂ ಹ್ಞೂ ಸೊ
ಇನ್ನೊಂದು ದೈವಾಗಿ ನುಡಿದ್ರು ಅದನ್ನ ದೈವನ ಮುಂದೆ ಹೋಗೋಕ್ಕೂ ಬಿಡೋದಿಲ್ಲ ಅಂತ ಜನ ಇದ್ದಾರೆ
ಹ್ಞೂ ಹ್ಞೂ ಈಗ ದೈವಕ್ಕೆ ಅಡ್ಡ ಹಾಕೋರು ಯಾರೂ ಇಲ್ಲ ಅಂತ ಕಾಮನ್ ಆಗಿ ನಮಗೆ ಗೊತ್ತಿರೋತ್ತಾರೆ. ಯಾಕಂದರೆ ದೈವನ ರಕ್ಷಣೆ ಅಂದರೆ ದೈವ ಇಡೀ ಜಗತ್ತಿಗೆ ಲೋಕಕ್ಕೆ ಅವರು ಒಡೆಯರು ಇರಬೇಕಾದ್ರೆ ಅವ್ರನ್ನ ತಡೆಯೋ ಶಕ್ತಿ ಮನುಷ್ಯರ ಕೈಯಲ್ಲಿ ಇರುತ್ತಾ ಅನ್ನೋದೊಂದು ಪ್ರಶ್ನೆ ಕಾಣಿಸುತ್ತೆ. ಕೆಲವರು ತಡೀತಾರೆ ಅನ್ನೋದು ಇಲ್ಲಿ ಆನ್ಸರ್ಗಳು ಕೆಲವೊಂದು ಕಡೆ ಕಾಣಿಸುತ್ತೆ. ಬಟ್ ಇದನ್ನು ಕ್ಲಾರಿಟಿ ಕೊಟ್ಟು ನೀವು ಹೆಂಗೆ ಇದನ್ನು ಮಾತಾಡ್ತೀರಾ?
ಸರ್. ಮೇಲ್ಗಡೆ ಬಂದು ದೈವನೇ ಮಾಡೋರು ರಾಕ್ಷಸಿಗಳಿದ್ದಾರೆ.
ಹ್ಞೂ ಹ್ಮ್
ಇಲ್ಲಿ ಅಲ್ಲಿ ರಾಕ್ಷಸರು, ಇಲ್ಲಿ ಮನುಷ್ಯ ರಾಕ್ಷಸರು ಅಷ್ಟೇ.
ಹ್ಮ್
ಅಲ್ಲಿ ಆ ದೇವಿ ದೈವ ದೈವಗಳನ್ನೇ ತಡೀತಾರೆ ಅವರೆಲ್ಲ ರಾಕ್ಷಸರುಗಳು. ಅವರು ಮಾಡೋದು ಮಾಟ ಮಂತ್ರನೇ.
ಓಕೆ.
ಜ ದೈವಗಳನ್ನ ಇದು ಮಾಡ್ಲಿಕ್ಕೆ ಮಾಡೋದು ಅವರು ಮಾಟ ಮಂತ್ರನೇ. ಶುಕ್ರಾಚಾರ್ಯರು ಇನ್ನೇನು ಅವ್ರು ಮಾಡೋದು ದ ರಾಕ್ಷಸರೆಲ್ಲ ಬಿಡೋದು ಅದೇನೇ ಮಾಡ್ತಾ ಇರೋದು. ಅವ್ರಿಗೆ ತೊಂದರೆ ಕೊಡ್ಲಿಕ್ಕೆ ರಾಕ್ಷಸರ ಮೇಲ್ಗಡೆ ಇದ್ದಾರೆ.
ಹ್ಮ್
ಇಲ್ಲಿ ದೈವಗಳ ಕೆಳಗಡೆ ಮನುಷ್ಯನ ತೊಂದರೆ ಕೊಡ್ಲಿಕ್ಕೆ ದೈವ ನಮ್ಮ ಮೇಲೆ ಬರೋದು, ಮನುಷ್ಯರ ಮೇಲೆ ಬರೋದು. ಮನುಷ್ಯರ ಮೇಲೆ ಬರ್ತದೆ ಅಂದ್ರೆ ಅವ್ರಿಗೆ ಕಾಟ ಕೊಡೋಕೆ ಇವ್ರು ರಾಕ್ಷಸರುಗಳು ಅಷ್ಟೇ ಸರ್ ವ್ಯತ್ಯಾಸ.
ಹ್ಮ್
ಅವ್ರ ಮೇಲ್ಗಡೆ ರಾಕ್ಷಸ ಆದ್ರೆ ಇಲ್ಲಿ ಕೆಳಗಡೆ ಇವ್ರು ಇರ್ತಾರೆ.
ಹ್ಮ್ ಹ್ಮ್
ಹಂಗೇನೆ ಅಲ್ಲಿ ಅವ್ರು ತೊಂದರೆ ಕೊಡ್ತಾರೆ, ಇಲ್ಲಿ ನಾ ಮನುಷ್ಯರ ಮೇಲೆ ಬರೋ ದೈವಗಳಿಗೆ ತೊಂದರೆ ಕೊಡೋದಕ್ಕೆ ಜನಗಳು ಇರ್ತಾರೆ, ಮಾಟ ಮಂತ್ರದವ್ರು ಇರ್ತಾರೆ.
ಹ್ಮ್ ಸೊ ಅದನ್ನ ಅವ್ರಿಗೆ ಗೊತ್ತಿರೋ ವಿದ್ಯೆಗಳಲ್ಲಿ ಅದನ್ನ ಬಂಧಿಸ್ತಾರೆ
ಅಷ್ಟೇ ವ್ಯತ್ಯಾಸ ಏನಾದ್ರು. ಮಾಡ್ತಾರೆ. ಇದೆ ವಿದ್ಯೆಗಳು ಬೇಜಾನ್ ಇದೆ ಸರ್. They ದೈವಗಳನ್ನ ಸ್ಟಾಪ್ ಮಾಡೋದು ವಿದ್ಯೆಗಳು ಇದಾವೆ. ಆದ್ರೆ ಎಲ್ಲಾ ದೈವಗಳನ್ನ ಮಾಡ್ತೀರಂದ್ರ ಸುಳ್ಳು.
ಹ್ಮ್
ಅದಕ್ಕೆ ಮೀರಿದಷ್ಟು ದೈವಗಳು ಇದಾವೆ.
ಹ್ಮ್
ಅದನ್ನ ನಡೀತಿದೆ ಅಲ್ಲ, ಎಷ್ಟೋ ದೈವಗಳು ಹೇಳಿದ್ ನಡೆದಿಲ್ವಾ?
ಹ್ಮ್
ಎಲ್ಲೇ ಒಂದು ಎರಡು ಆ ಥರ ಈ ಥರ ಮಾಡೋರು ಇರ್ತಾರೆ. ಬೇರೆ ಕಡೆ ನುಡಿದಿದ್ದೆಲ್ಲ ನಡೆದಿದೆ.
ಹ್ಮ್ ನಡೆದಿದೆ, ಬಟ್ ಸುಳ್ಳು ಆಗಿದೆಯಲ್ಲ.
ಸುಳ್ಳಾಗಿದೆ ಅಂದ್ರೆ ಅವ್ರು ಮನುಷ್ಯರಾಗಿ ಮಾತಾಡಿದ್ರೆ ಮಾತ್ರ ಸುಳ್ಳಾಗುತ್ತೆ, ದೈವಗಳು ಮಾತಾಡಿದ್ರೆ ನಿಜ ಆಗಿರುತ್ತೆ.
ಓಕೆ, ಈಗ ಮತ್ತೆ ಇನ್ನೊಂದು ಪ್ರಶ್ನೆ ಯಾವ ಥರ ಅಂದರೆ, ಈಗ ಚಾಮುಂಡೇಶ್ವರಿ ದೇವಿನ ನೀವು ಆರಾಧನೆ ಮಾಡ್ತಾ ಇದ್ದೀರಾ, ಅವರು ಉದ್ಭವ ಮೂರ್ತಿ ನಿಮಗೆ ಗೋಚರ ಕೊಟ್ಟು ನಿಮಗೆ ಸೂಚನೆ ಕೊಟ್ಟು ನೀವಾಗ ಅವ್ರಿಗೊಂದು ಗುಡಿ ಮಾಡ್ತಾ ಇದ್ದೀರಾ. ಸೇಮ್ ಇದೇ ಥರದ್ದೇ ಸಾವಿರಾರು ಗುಡಿಗಳಿದ್ದಾವೆ ಆಯಮ್ಮದು, ನಮ್ಮ ಕರ್ನಾಟಕ ಅಲ್ಲ ಹೊರಗಡೆ ಕೂಡ ಆಯಮ್ಮಂದು ತುಂಬ ಗುಡಿಗಳಿರಬೇಕಾದ್ರೆ ಅಟ್ ಎ ಟೈಮ್ ಇವಾಗ ನಿಮ್ಮ ಮೇಲೆ ಬಂದಿರ್ತಾರೆ ದೈವ, ನೀವು ಒಂದಷ್ಟು ಜನಕ್ಕೆ ಒಳ್ಳೇದು ಮಾಡ್ತಿರ್ತೀರ. ಸೇಮ್ ಅದೇ ದೈವನ ಇವಾಗ ಸುಮಾರು ಸಾವಿರಾರು ದೇವಸ್ಥಾನಗಳಲ್ಲಿ ಅಲ್ಲೂ ಕೂಡ ಪೂಜೆಗಳು ಮಾಡ್ತಿರ್ತಾರೆ, ಅಲ್ಲೂ ಕೂಡ ಅದೇ ಟೈಮ್ನಲ್ಲಿ ದೈವ ಬ ಅಲ್ಲಿ ಪ್ರೆಸೆನ್ಸ್ ಇರೋಕ್ಕಾಗುತ್ತಾ? ಒಂದೇ ಸರಿ ನಿಮ್ಮಲ್ಲೂ ಇರ್ತಾರೆ, ಮತ್ತು ಅಲ್ಲೂ ಹೋಗೋ ಭಕ್ತರನ್ನ ನೋಡ್ತಾ ಇರ್ತಾರೆ, ಮತ್ತು ಅಲ್ಲೆಲ್ಲೋ ಇನ್ಯಾರಿಗೂ ಮೈ ಮೇಲೆ ಬರ್ ಬಂದರೆ ಅಲ್ಲೂ ಬರ್ತಾ ಇರ್ತಾರೆ. ಒಂದೇ ಸಮಯದಲ್ಲಿ ಎಲ್ಲ ಕಡೆ ಅವ್ರದ್ದು ಶಕ್ತಿ ನೋಡ್ಸೋಕ್ಕಾಗುತ್ತಾ?
ಅದಕ್ಕೆಲ್ಲ ಸರ್ ಒಂದೊಂದು ದೇವಸ್ಥಾನ ಒಂದೊಂದು ಋಷಿಮುನಿಗಳು ಬಿಟ್ಟಿರ್ತಾರೆ.
ಹ್ಞೂ
ಆ ಋಷಿಮುನಿಗಳು ದೊಡ್ಡ ದೇವಸ್ಥಾನ ಅಂದ್ರೆ ತುಂಬ ಋಷಿಮುನಿಗಳಿರ್ತಾರೆ, ಚಿಕ್ಕ ದೇವಸ್ಥಾನ ಆದ್ರೆ ಒಬ್ರು ಇಬ್ಬರು ಋಷಿಮುನಿಗಳಿದ್ದೇ ಇರ್ತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಅಲ್ಲಿ ನುಡಿಬೇಕಾದ್ರೆ ಅಮ್ಮ ಬಂದು ನುಡಿಯಲ್ಲ, ಋಷಿಮುನಿಗಳೇ ಬರೋದು.
ಹ್ಞೂ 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 ಹ್ಞೂ
ಎಲ್ಲದ ಕಡೆ ಅಮ್ಮ ಬರೋಕ್ಕಾಗಲ್ಲ, ಅಮ್ಮ ಕಣ್ಣು ಅಲ್ಲಿ ಧ್ಯಾನ ಮಾಡ್ತಾ ಕುಂತಿರ್ತಾರೆ.
ಹ್ಞೂ
ಆ ಋಷಿಮುನಿಗಳನ್ನ ನೋಡ್ತಾ ಕುಂತಿರ್ತಾರೆ ಅವರು.
ಹ್ಞೂ
ಅವ್ರ ಕೆಲಸ ಏನೈತೆ ಅದು ಬೇರೆ ಬೇರೆ ಮಾಡ್ತಾ ಇರ್ತಾರೆ, ಇದು ಒಂದೇ ಮಾಡೋದಿಲ್ಲ. ಅವ್ರ ಲೋಕನ್ನು ಮುಂದೆ ತೊಗೊಂಡು ಹೋಗೋ ಜವಾಬ್ದಾರಿ ಇರುತ್ತೆ ಅವ್ರಿಗೆ, ಆ ಥರ ಮಾಡ್ಕೊಂಡು ಅವ್ರು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ರು ಒಂದೊಂದು ದೇವಸ್ಥಾನಕ್ಕೆ ಋಷಿಮುನಿಗಳೇ ಸ್ಥಾಪನೆ ಮಾಡಿರ್ತಾರಲ್ವಾ, ಯಾರಿಗೇನು ಬರ್ತಾರೋ ಅವ್ರು ಬರ್ತಾರೆ.
ಹ್ಞೂ ಹ್ಞೂ
ಅವ್ರು ಬಂದು ಆ ಕೆಲಸ ಮಾಡ್ಕೊಡೋದು, ಮೈ ಮೇಲೆ ಬರೋದು, ಮಾತಾಡೋದು, ಪ್ರತಿಯೊಂದು ಮಾಡೋದು ಅವರೇ ಮಾಡ್ತಾರೆ.
ಹ್ಞೂ ಹ್ಞೂ
ಹಾಂ, ಈಗ ಅವರೇ ಅಮ್ಮನೇ ಬರ್ಬೇಕಂತಲ್ಲ, ಅಮ್ಮನಿಗೆ ಬೇಜಾನ್ ಕೆಲಸ ಇದೆ, ಇದನ್ನೇ ಮಾಡ್ತಾ ಇರಲ್ಲ.
ಓಕೆ ಓಕೆ ಅಂದರೆ ಹ್ಞೂ ಹ್ಞೂ ಹ್ಞೂ
ಋಷಿಮುನಿಗಳಿದ್ರೆ ಅವ್ರು ಮಾಡ್ತಾರೆ, ಅವರೇ ಬರೋದು, ಮೈ ಮೇಲೆ ಬರೋದು, ಪೂಜೆ ಮಾಡಿದಾಗ ಮೈ ಮೇಲೆ ಬಂದು ಮಾತಾಡೋದು, ಎಲ್ಲ ಮಾಡೋದು ಅವರೇನೆ.
ಹ್ಞೂ ಹ್ಞೂ ಋಷಿಮುನಿಗಳು.
ಅವ್ರು ಅಂಥ ಅಂಥ ಶಕ್ತಿ ಕೊಟ್ಬಿಟ್ಟಿರ್ತಾರೆ ಅಮ್ಮ ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವರು ಆ ಋಷಿಮುನಿಗಳಂದರೆ ಈ ಜನ್ಮದಲ್ಲಿ ಅಷ್ಟು ನೋಡಿ, ಇವಾಗ ಗುಡ್ಡ ಪಡ್ಡ ಅಲ್ಲೆಲ್ಲ ಕುತ್ಕೊಂಡು ತಪಸ್ಸು ಮಾಡ್ತಾ ಇರ್ತಾರೆ, ಹೆಂಡ್ತಿ ಮಕ್ಕಳು ಯಾರು ಬೇಡ, ಸನ್ಯಾಸಿಯಾಗಿ ಪೂಜೆ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಎಷ್ಟು ಸಿದ್ಧಿ ಮಾಡ್ಕೊಂಡಿರ್ತಾರಂದ್ರೆ ಅಷ್ಟು ಸಿದ್ಧಿ ಮಾಡ್ಕೊಂಡಿದ್ರೆ ಅವರು ಯಾವ ದೇವ್ರು ಪೂಜೆ ಮಾಡ್ಕೊಂಡು ಅಲ್ಲಿ ಹೋಗಿ ಸೇರ್ಬೇಕಂತ ಇರ್ತಾರೋ ಅವ್ರ ಪಾದ ಹೋಗಿ ಸೇರ್ತಾರೆ. ಅವ್ರು ಅವ್ರಿಗೆ ಅವ್ರಿಗೆ ಕೊಡ್ತಾರೆ, ನೀನು ಹೋಗು, ನೀನು ಇಷ್ಟು ಸೇವೆ ಮಾಡಿದ್ದೆ, ಎಷ್ಟು ನೀನು ಪೂಜೆ ಮಾಡಿದೀಯಾ, ನಿನಗಂತ ಒಂದು ಕೆಲಸ ಕೊಡ್ತೀನಿ, ನೀನು ಈ ದೇವಸ್ಥಾನದಲ್ಲಿ ಹೋಗೋ, ಈ ಈ ದೇವಸ್ಥಾನ ಉದ್ಧಾರ ಮಾಡೋದು ನಿನ್ನ ಜವಾಬ್ದಾರಿ.
ಹ್ಞೂ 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 ಹ್ಞೂ
ಯಾವ ಥರ ಮಾಡ್ತೀಯ, ಜನಗಳಿಗೆ ಬರೋರು ಹೋಗೋರ್ಗೆ ನೋಡೋದು, ನುಡಿಯೋದು ಮಾಡೋದು ಎಲ್ಲ ನಿನಗೆ, ನಿನ್ಗೆ ಬಿಟ್ಟಿದ್ದೀನಿ, ನಾನು ಇರ್ತೀನಿ, ನನ್ನ ಕರಿ ನೀನು, ನಾನು ಬರ್ತೀನಿ.
ಹ್ಞೂ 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 ಹ್ಞೂ
ಅವ್ರು ಋಷಿಮುನಿಗಳು ಕರೆದ್ರೆ ಅಮ್ಮ ಬರ್ತಾರೆ, ಅವಾಗ ಕರಿ.
ಓಕೆ ಓಕೆ ಹ್ಞೂ
ಅವರು ಇಲ್ಲ ಏನೇನು ಕೆಲಸ ಆಗಿಲ್ಲ ಅಂದಾಗ ನನ್ನ ಕರಿ, ನಾನು ಬಂದು ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಪ್ರತಿಯೊಂದು ಋಷಿಮುನಿಗಳೇ ನೋಡ್ಕೊಳ್ಳೋದು ಸರ್. ಅದಕ್ಕಾಗಿ ಎಲ್ಲ ಕಡೆಗೆ ಅಮ್ಮ ಇರ್ತಾರೆ ಅಂತ ಅನ್ಕೊಳ್ಳೋದು ಅಷ್ಟೇ.
ಸೊ ಆ ಅಮ್ಮ ಸಂಬಂಧಪಟ್ಟವರು ಅಲ್ಲಿ ನೋಡ್ಕೊಂಡು ಕೆಲಸಗಳು ಮಾಡ್ತಾ ಇರ್ತಾರೆ.
ಹ್ಞೂ ಅಮ್ಮನ ಥರನೇ ಅವ್ರು ಬಂದು ಮಾಡೋದು ಎಲ್ಲನೂ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಪ್ರತಿಯೊಂದು ಕಡೆಗೆ ಎಲ್ಲ daiva ಅಮ್ಮನೇ ಇರೋದು ಅಂತ ಅನ್ನೋದು.
ಹ್ಞೂ
ಒಂದು ದೇವಸ್ಥಾನ ಅಂತ ಸ್ಥಾಪನೆ ಆದಾಗ ಒಂದು ಋಷಿಮುನಿ ಬಂದೇ ಬಿಡ್ತಾರೆ.
ಹ್ಞೂ
ದೊಡ್ಡ ದೇವಸ್ಥಾನ ಆದರೆ ಒಂದು ಈ ತಿರುಪತಿ ಅಂತ ಅಂದರೆ ಸುಮಾರು ಜನ ಋಷಿಮುನಿಗಳು ಇರ್ತಾರೆ, ಅಲ್ಲೆಲ್ಲ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮಂಥ ಚಿಕ್ಕ ಚಿಕ್ಕ ದೇವಸ್ಥಾನ ಆದರೆ ಒಬ್ರು ಇಬ್ರು ಇರ್ತಾರೆ.
ಅಷ್ಟೇ. Okay okay.
ಹ್ಞೂ
ಬಟ್ ಅವ್ರ ಗಣಗಳು ಅಂತ ನಾವು ಕರಿಬೋದು, ಇಲ್ಲ ಋಷಿಮುನಿಗಳು ಅಂತ.
ಗಣಗಳು ಅಂದರೆ ಬಂದು ಶಿವನಿಗೆ ಸಂಬಂಧಪಟ್ಟವ್ರು ಗಣಗಳು ಬರ್ತಾರೆ, ಈ ತಾಯಿಗೆ ಸಂಬಂಧಪಟ್ಟವ್ರು ಋಷಿಮುನಿಗಳು ಬರ್ತಾರೆ.
ಹ್ಞೂ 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 ಹ್ಞೂ
ಅವರಿಬ್ಬರು ಒಂದೇ ಅಲ್ವಾ?
ಹ್ಞೂ
ಅವರಿಬ್ಬರಿಗೆ ಅಲ್ಲಿ ಬಂದು ಗಣಗಳು ಅಂದರೆ ಮೇಲ್ಗಡೆ ಅವ್ರ ಕೆಲಸ, ಇಲ್ಲಿ ಋಷಿಮುನಿಗಳ ಕೆಲಸ.
ಹ್ಞೂ ಹ್ಞೂ ಓಕೆ ಓಕೆ ಸೊ ಇದಿಷ್ಟ ಆಯಿತು. ನೆಕ್ಸ್ಟ್ ಇನ್ನು ಬೇರೆ ವಿಚಾರ ಮಾತಾಡ್ಸೋಣ ನಿಮ್ಮ ಜೊತೆ. ಅಂದರೆ ಇದು ಇಲ್ಲಿಂದ ಶಕ್ತಿ ಬಗ್ಗೆ, ಇಲ್ಲಿ ಯಾವೆಲ್ಲ ಸಮಸ್ಯೆಗಳು ಬಗೆಹರಿತವೆ, ಸೊ ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ.
ಹ್ಞೂ ಓಕೆ,
ಸೊ ವೀಕ್ಷಕರೇ, rajeshwari ಮೇಡಮ್ ಅವ್ರದ್ದು ದೇವಸ್ಥಾನ ಚಾಮುಂಡೇಶ್ವರಿ ದೇವಸ್ಥಾನ ಹತ್ರ ಬಂದಿರೋದ್ರಿಂದ ಸ್ವಲ್ಪ ದೇವರುಗಳಿಗೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋದಲ್ಲಿ ಮಾತಾಡಿದ್ದೀವಿ. ಮತ್ತು ಈ ಜಾಗದಲ್ಲಿ ಏನೆಲ್ಲ ಶಕ್ತಿ ಇರುತ್ತೆ, ಯಾವೆಲ್ಲ ಕೆಲಸಗಳು ಇಲ್ಲಿ ಆಗ್ತವೆ, ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.